Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯ ಮನೆಗೆ ಬರ್ತಾನೆ. ಮನೇಲಿರೋರೆಲ್ಲ ಸ್ವಲ್ಪ ಹೊರಗಡೆ ಬರ್ತೀರಾ ಅಂತ ಸೂರ್ಯ ಕರೀತಾನೆ. ಏನಾಯ್ತು ಅಂತ ಮನೋಜ ಬರ್ತಾನೆ ಅಲ್ಲಿಗೆ. ನಿನ್ಗೆ ಅಂಡಮಾನ್ಗೆ ಇವಾಗ್ಲೇ ಹೋಗೋದು ಅಷ್ಟೊಂದು ಮುಖ್ಯ ಆಗಿತ್ತೇನೋ ಅಂತ ಸೂರ್ಯ ಕೇಳ್ತಾನೆ. ಬೇಕಾದ್ರೆ ನಿನ್ನ ಹೆಂಡ್ತಿನೂ ಕರ್ಕೊಂಡು ಕಬ್ಬನ್ ಪಾರ್ಕೋ ಲಾಲ್ ಬಾಗ್ಗೋ ಹೋಗ್ ಬಾ, ಯಾರ್ ಬೇಡ ಅಂದ್ರು ಅಂತ ಶಾಂತಿ ಹೇಳ್ತಾಳೆ. ಯಾಕೆ ನಿನ್ ಮಗ ಮಾತ್ರ ಅಂಡಮಾನ್ಗೆ ಹೋಗ್ಬೇಕು, ನಾವು ಮಾತ್ರ ಲಾಲ್ ಬಾಗು ಕಬ್ಬನ್ ಪಾರ್ಕ್ ಹೋಗ್ಬೇಕಾ, ಯಾಕೆ ನಾವು ಹೋಗ್ಬಾರ್ದು ಅಂಡಮಾನ್ಗೆ ಅಂತ ಸೂರ್ಯ ಹೇಳ್ತಾನೆ. ಹಾಗೆ ಸೂರ್ಯ ಮೀನಾ ಹತ್ರ ಬಂದು, ಮೀನಾ ಹನಿಮೂನ್ಗೆ ಹೋಗ್ಬೇಕು ಅಂತ ನಿನ್ಗೆ ಅನ್ನಿಸ್ತಾ ಇದೀಯಾ ಅಂತ ಸೂರ್ಯ ಕೇಳ್ತಾನೆ. ಅನ್ಸಲ್ವಾ ಮತ್ತೆ, ಮದ್ವೆ ಆದಾಗಿಂದ ನಾವೆಲ್ಲೂ ಹೋಗೇ ಇಲ್ವಲ್ಲ ಅಂತ ಮೀನಾ ಹೇಳ್ತಾಳೆ. ಸರಿ ಸರಿ ಆಯ್ತು, ನೀನ್ ಹೇಳಿದ್ಮೇಲೆ ಹೋಗೋಣ ಬಿಡು ಅಂತ ಸೂರ್ಯ ಹೇಳಿ ಎಲ್ರು ಸೇರಿ ಒಟ್ಟಿಗೆ ಹನಿಮೂನ್ಗೆ ಅಂಡಮಾನ್ ಹೋಗ್ಬಿಡೋಣ, ಏ ಮನೋಜ ಎಲ್ರಿಗೂ ಟಿಕೆಟ್ ಬುಕ್ ಮಾಡ್ಬಿಡೋ ಅಂತ ಸೂರ್ಯ ಹೇಳ್ತಾನೆ. ಅದನ್ ಕೇಳಿ ಶಾಂತಿ ತುಂಬಾನೇ ಶಾಕ್ ಆಗ್ತಾಳೆ. ಹಾಗೆ ಮನೋಜ ಕೂಡ ನನ್ನ ಹತ್ರ ಎಲ್ಲಿದೆ ದುಡ್ಡು, ನಾನೆಲ್ಲಿಂದ ಬುಕ್ ಮಾಡ್ಲಿ ಅನ್ಕೊಂತಾ ಇರ್ತಾನೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.